ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಸೊ ಫ್ರೆಂಡ್ಸ್, ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬಿಡು ನೋಡ್ಬೋದು. ತುಂಬ ತುಂಬ ತುಂಬಾ ದಿನ ಆಗಿತ್ತು ವಿಡಿಯೋ ಮಾಡಲಿಲ್ಲ. ಹಂಗೆ ಹೇಳಿದ್ದೆ ನಾನು ನಿಮಗೆ ಸ್ವಲ್ಪ ರೀಸನ್ಸ್ ಇದೆ ಅಂತ ಲಾಸ್ಟ್ ವಿಡಿಯೋಸ್ನಲ್ಲೇ ನಾನು ನಿಮಗೆ ಹೇಳಿದ್ದೆ. ಫೈನಲಿ ಗೃಹಲಕ್ಷ್ಮಿ ಮುಖಾಂತರ ನಾನು ನಿಮಗೆ ಮಾತಾಡೋಕ್ಕೆ ಸಿಕ್ಕೆ. ಹೇಳ್ ಗೃಹಲಕ್ಷ್ಮಿ ವಿಡಿಯೋ ಸ್ಟಾರ್ಟ್ ಮಾಡಲಿಕ್ಕಿಂತ ಮುಂಚೆ ನಾನು ಒಂದು ಪ್ರಾಡಕ್ಟ್ನ ನಿಮಗೆ ರೆಕಮೆಂಡ್ನ ಮಾಡ್ತೀನಿ. ನಾನು ಹಚ್ಚಿರುವಂಥ ಲಿಪ್ಸ್ಟಿಕ್ ನೀವು ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ ನೋಡಿ, ತುಂಬಾ ಚೆನ್ನಾಗಿದೆ. ಸೊ ಇದು ಎಲ್ ಏಯ್ಟೀನ್ದು one of the fine brand ಅಂತಲೇ ಹೇಳ್ಬೋದು. ಕಲರ್ ಪಾಪ್ ಮ್ಯಾಟ್ ಅಂತ ಇದೆ. ಇಲ್ಲ ಅಂದ್ರೂ ಒಂದು ಫೈವ್ ಟು ಸಿಕ್ಸ್ ಅವರ್ಸ್ ಇರುತ್ತೆ. Just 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 one twenty rupees ಅಷ್ಟೇ. ನೋಡ್ಬೋದು ನೀವು, ಒನ್ ಟ್ವೆಂಟಿ ರುಪೀಸ್ ಅಷ್ಟೇ. ನಾನು ಪ್ರಾಡಕ್ಟ್ದು ಲಿಂಕ್ ಹಾಕಿರ್ತೀನಿ. ಸೊ ನೀವು ನನ್ನ ವಿಡಿಯೋಸ್ ಲಿಂಕ್ನ ಮುಖಾಂತರ ಹೋಗಿ ನೀವು ಪ್ರಾಡಕ್ಟ್ನ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ. ನೀವು ಪರ್ಪಲ್ ನೈಕಾನಲ್ಲಿ ಇನ್ನೂ ಆಫರ್ ಇರುತ್ತೆ, ಹೋಗಿ ಡಿಸ್ಕ್ರಿಪ್ಷನಲ್ಲಿ ನೋಡಿ ಚೆಕ್ ಮಾಡಿರಿ. ಮತ್ತು ಈ ನಾನು ಹಾಕಿರುವಂಥ ಟಾಪ್ ಕೂಡ ಮೀಶೋದು, ಇದ್ರ ಲಿಂಕ್ ಕೂಡ ಹಾಕಿರ್ತೀನಿ. ತುಂಬಾ ಕಂಫರ್ಟೇಬಲ್ ಇದೆ ಫ್ರೆಂಡ್ಸ್. ನಾನೀಗ ಯೂಸ್ ಮಾಡಲಿಕ್ಕೆ ಹೋಗಿನೇ ಒಂದು six month to eight month ಆಯಿತು ಈ ಟಾಪು. ಸ್ವಲ್ಪನೂ ಕಲರ್ ಹೋಗಿಲ್ಲ, ಸ್ವಲ್ಪನೂ ಸಿಂಕ್ ಆಗಿಲ್ಲ, ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ. ಸೊ ಪ್ರಾಡಕ್ಟ್ ಲಿಂಕ್ನ ನಾನು ಹಾಕಿರ್ತೀನಿ. ಅಪ್ ಟು ಫೈವ್ ಎಕ್ಸ್ L ತನಕ ಇದೆ ಇದು. ಹೋಗಿ ಚೆಕ್ ಮಾಡಿರಿ, ಓಕೆನಾ? ಸೊ ಈಗ ಗೃಹಲಕ್ಷ್ಮಿ ಮ್ಯಾಟ್ರಿಗೆ ಬರೋಣಂತೆ. ಸೊ ಫೈನಲ್ ಆಗಿ ಇಪ್ಪತ್ತೆರಡು ಕಂತು ಅಮೌಂಟ್ನ ಹಾಕಿದ್ರು ಸರ್ಕಾರದಿಂದ. ಎಲ್ಲರಿಗೂ ಅಮೌಂಟ್ ಬಂದಿತ್ತು ಇಪ್ಪತ್ತೆರಡು ಕಂತು. ನಿನ್ನೆಯಿಂದ ಇಪ್ಪತ್ತ್ಮೂರನೇ ಕಂತು ಬರ್ತಾ ಇದೆ. ಯಾರಿಗೆಲ್ಲ ಬಂದಿಲ್ಲ ಹೋಗಿ ದಯವಿಟ್ಟು ಚೆಕ್ ಮಾಡಿ. ನನಗೆ ನಿನ್ನೆ ಇವತ್ತು ಬೆಳಗ್ಗೆ ಬಂತು ಅಮೌಂಟು, ಟ್ವೆಂಟಿ ಏಯ್ಟ್ ಮಾರ್ನಿಂಗ್ ನನಗೆ ಬಂತು. ಸೊ ಇಲ್ಲಿ ನಾನು ಹಾಕಿರ್ತೀನಿ ನೋಡಿ. ಸೊ ನಾನು ಇಲ್ಲಿ ಪಿನ್ ಮಾಡಿದ್ದೀನಿ ನೋಡಿ, ನನಗೆ ಅಮೌಂಟ್ ಬಂದಿದೆ. ಸೊ ಗೃಹಲಕ್ಷ್ಮಿದು ನಾಲ್ಕು ಸಾವಿರ ಬಂದಿಲ್ಲ, ಎರಡು ಸಾವಿರ ಬಂದಿದೆ. ಯಾರಿಗೆಲ್ಲ ನಾಲ್ಕು ಸಾವಿರ ಬರುತ್ತೋ ಅಂತ ನಾನು ನಿಮಗೆ ತಿಳಿಸ್ತೀನಿ. ವಿಡಿಯೋನಲ್ಲಿ ಲಾಸ್ಟ್ ತನಕ ನೋಡಿ, ಯಾರಿಗೆ ನಾಲ್ಕು ಸಾವಿರ ಬರುತ್ತೆ, ಯಾರಿಗೆ ಎರಡು ಸಾವಿರ ಬರುತ್ತೆ ಅಂತ ನಿಮಗೆ ಥಂಬ್ನೈಲ್ನಲ್ಲಿ ನೋಡಿದ ಪ್ರಕಾರ ನಾನು ನಿಮಗೆ ಹೇಳ್ತೀನಿ. ಫಸ್ಟು ಯಾರಿಗೆ ಇಪ್ಪತ್ತೆರಡನೇ ಕಂತು ಬಂದಿದ್ದಿಲ್ವೋ ಅವರಿಗೆ ಈಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ಕಂತು ಎರಡೂ ಸೇರಿ ಬರುತ್ತೆ. ಆಮೇಲೆ ಯಾರಿಗೆ ಇಪ್ಪತ್ತನೇ ಕಂತು ಬಂದಿಲ್ವೋ, ಇಪ್ಪತ್ತೊಂದನೇ ಕಂತು ಬಂದಿಲ್ವೋ, ಇಲ್ಲ ಎಲ್ಲ ಕಂತು ಬಂದಿದೆ, ಇಪ್ಪತ್ತೆರಡು ಕಂತು ಬಂದಿದೆ ಅಂದವ್ರಿಗೆ ಇಪ್ಪತ್ತೆರಡು ಕಂತು ತನಕ ಬಂದವರಿಗೆ ಎರಡು ಸಾವಿರ ಬರುತ್ತೆ. ಯಾರಿಗೆ ಪೆಂಡಿಂಗ್ ಬಂದಿಲ್ವೋ, ಇಪ್ಪತ್ತೆರಡನೇ ಕಂತು ಇಪ್ಪತ್ತನೇ ಕಂತು ಬಂದಿಲ್ವೋ ಅವರಿಗೆ ಆರು ಸಾವಿರ, ನಾಲ್ಕು ಸಾವಿರ ಈ ಥರ ಬರುತ್ತೆ. ಸೊ ಪೆಂಡಿಂಗ್ ಇರೋ ಅಮೌಂಟನ್ನು ಎಲ್ಲರಿಗೂ ಕ್ಲಿಯರ್ ಮಾಡಿದ್ದಾರೆ ಸರ್ಕಾರದಿಂದ. ಸೊ ನೋಟಿಫಿಕೇಷನ್ ಬಂದಿದೆ ಫ್ರೆಂಡ್ಸ್, ಹೋಗಿ ದಯವಿಟ್ಟು ಚೆಕ್ ಮಾಡಿ, ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹೋಗಿ ಚೆಕ್ ಮಾಡಿ, ಅಮೌಂಟ್ ಎಲ್ಲರಿಗೂ ಕ್ರೆಡಿಟ್ ಆಗಿದೆ. ಮತ್ತು ನಿನ್ನೆಯಿಂದ ಬರ್ತಿದೆ ಅಂದರೆ ಸಡನ್ಲಿ ಎಲ್ಲರಿಗೂ ಒಂದೇ ಸತಿ ಹಾಕೋದೇ ಇಲ್ಲ. ಈ ವೀಕ್ ಪೂರ್ತಿ ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ, ಬರ್ತಾನೆ ಇರುತ್ತೆ. ಸೊ ಒಂದು ಫಿಫ್ಟೀನ್ ಡೇಸ್, ಯಾಕಂದರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಜನ ಮಹಿಳೆಯರಿದ್ದೀವಲ್ವ, ಸೊ ಒಂದೇ ಸತಿ ಡೆಬಿಟ್ ಆಗೋದಿಲ್ಲ ಎಲ್ಲರಿಗೂ, ಸಾರಿ ಕ್ರೆಡಿಟ್ ಆಗೋದಿಲ್ಲ. ಸರ್ಕಾರದಿಂದ ಡೆಬಿಟ್ ಆದಮೇಲೆ ಬರೋದಲ್ವಾ, ನಮಗೆ ಸರ್ಕಾರದಿಂದ ಡೆಬಿಟ್ ಆಗಿ ನಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ. ಸೊ ವೇಟ್ ಮಾಡೋಣ, ಇಷ್ಟು ದಿನ ಕಾದಿದ್ದೀವಿ. ಲಾಸ್ಟ್ ಮೇ ಬಿ ವರಮಹಾಲಕ್ಷ್ಮಿಗೆ ಬಂದಿದ್ದನ್ಸುತ್ತೆ, ಈಗ ಮತ್ತೆ ಅಮೌಂಟ್ ಎಲ್ಲರಿಗೂ ಬಂದಿದೆ. ಸೊ ದಯವಿಟ್ಟು ಹೋಗಿ ಬ್ಯಾಂಕ್ಗಳಿಗೆ ಚೆಕ್ ಮಾಡ್ಕೊಳ್ರಿ. ಎ ಟಿ ಎಮ್ ಕಾರ್ಡ್ ಇದ್ದವರು ಎ ಟಿ ಎಮ್ನಲ್ಲಿ ಬಿಡಿಸ್ಕೊಳ್ರಿ, ಇಲ್ಲಾಂದರೆ ಬ್ಯಾಂಕಿಗೆ ಹೋಗಿ ಬಿಡಿಸ್ಕೊಳೋರು ಆರಾಮಾಗಿ ಬ್ಯಾಂಕಿಗೆ ಹೋಗಿ ಬಿಡಿಸ್ಕೋಬೋದು. ನನ್ನ ವಿಡಿಯೋ ಮುಖಾಂತರ ನಿಮಗೆ ಹೆಲ್ಪ್ ಆಗ್ತಿದೆ ಅಂತ ಅನ್ಕೊತಿದ್ದೀನಿ. ಗೃಹಲಕ್ಷ್ಮಿ ಅಪ್ಡೇಟ್ ಆರಾಮಾಗಿ ಸಿಗ್ತಾ ಇದೆ ಮನೆಯಲ್ಲೇ ಕೂತು ಅಂತ. ಸೊ ಹಾಗಾಗಿ ನಿಮಗೆ ನಾನು ತಿಳಿಸ್ತಾ ಇದ್ದೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆಮೇಲೆ ಹೀಗೆ ನಿಮ್ಮ ಸಪೋರ್ಟು ನಮ್ಮ ಮೇಲೆ ಇರಲಿ. ಯಾಕಂದರೆ ನಾನು ಸ್ವಲ್ಪ ದಿನ ವಿಡಿಯೋಸ್ನ ಡ್ರಾಪ್ ಮಾಡಿದ್ದೆ, ಯಾಕೆ ಏನು ಅಂತ ನಾನು ನೆಕ್ಸ್ಟ್ ವಿಡಿಯೋನಲ್ಲಿ ತಿಳಿಸ್ತೀನಿ. ಹಾಗೆ ಗೃಹಲಕ್ಷ್ಮಿ ಸಂಘದ ಬಗ್ಗೆ ನೆಕ್ಸ್ಟ್ ವಿಡಿಯೋನಲ್ಲಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಈಗ ಸದ್ಯಕ್ಕೆ ಇಪ್ಪತ್ತ್ಮೂರನೇ ಕಂತು ನಿಮ್ಮ ಖಾತೆಗೆ ಬರ್ತಾ ಇದೆ ಫ್ರೆಂಡ್ಸ್, ನೋಡಿ ಎಲ್ಲರೂ ಹೋಗಿ ಚೆಕ್ ಮಾಡ್ಕೊಳ್ಳಿ. ಮತ್ತು ಹೀಗೆ ನಮ್ಮ ಅಕೌಂಟ್ನ ಫಾಲೋ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ನ ಬೆಳೆಸಿ. ದಯವಿಟ್ಟು ದಯವಿಟ್ಟು ಕ್ಷಮಿಸಿ ನಾನು ವಿಡಿಯೋ ಲೇಟಾಗಿ ಅಪ್ಡೇಟ್ ಮಾಡ್ತಿರೋದಕ್ಕೆ. ಆಮೇಲೆ ಹೀಗೆ ದಯವಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್ಸು. ಇನ್ಮೇಲಿಂದ ಕಂಟಿನ್ಯೂ ವಿಡಿಯೋಸ್ನ ಹಾಕ್ತೀನಿ. ಪೆಂಡಿಂಗ್ ಇರೋ ವಿಡಿಯೋಸ್ ತುಂಬಾ ಇದ್ದಾವೆ, ಬಟ್ ನಾನದು ಯಾವುದೂ ಕಳ್ಕೊಳಕ್ಕೆ ಇಷ್ಟಪಡಲ್ಲ. ನಿಮಗೆ ನಾನು ಹಾಕ್ತೀನಿ, ದಯವಿಟ್ಟು ನೋಡಿ, ನನ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಸೊ ಮತ್ತೆ ಸಿಗೋಣ ಮುಂದಿನ ವ್ಲಾಗಲ್ಲಿ. Thank you. ಕಾಯಕ್ಕೆ.